ಅಲ್ಲ, ಅದ್ಯಾವಳು ಗೇಟ್ ಬಾಗಿಲು ತಕೊಂಡು ಹಂಗೆ ಬರ್ತಾಳೆ? ಲೇ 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 ಲೇ! ಅಯ್ಯೋ, ಗೇಟ್ ಬಾಗಿಲ್ಗ ಫಸ್ಟ್ ಬೀಗ ಹಾಕ್ಬೇಕಮ್ಮ. ಯಾರಂದ್ರೆ ಅವ್ರು ಒಳಗೆ ನುಗ್ಗುತ್ತಾನೆ ಇರ್ತಾರೆ. ಲೇ ಲೇ!
ಇದಾರನ ನಮ್ಮ ಲಮ್ಮ ನಿಂಗ ಅಂತ ಆಡದ? ಲೇಲಮ್ಮ, ಯಾಕೇಳಮ್ಮ?
ಇದು ಯಾರ ಹಿಂಗಂತ ಇವಳು?
ಲಮ್ಮ.
ಲಮ್ಮ ಯಾವರಮ್ಮಯ್ಯ? ಇದ್ಯಾಕೆ ಹಿಂಗೆ ನುಗ್ತಾ ಇದೆಯಾ? ನೋಡಂಗಿದೆ, ದೊಡ್ಡ ಮನೆ ಇದ್ದಂಗಿದ್ಯಾ? ಒಳ್ಳೆ ಸೀರೆ ಉಟ್ಕೊಂಡಿದ್ಯಾ, ಕತ್ತಿಗೆ ಸರ ಹಾಕೊಂಡಿದ್ಯಾ? ಇದಕ್ಕೆ ಒಳಗೆ ಹಿಂಗೆ ನುಗ್ತಾ ಇದೆಯಾ?
ಅಯ್ಯೋ ಲಮ್ಮ, ಏನತ್ತೆ ಲಮ್ಮ, ನಾನೇ ಚಪಾತಿ.
ಏನು ಚಪಾತಿ? ಚಪಾತಿನೂ ಬೇಡ, ಪಲ್ಯನೂ ಬೇಡ, ಚಟ್ನಿನೂ ಬೇಡ. ಹಾಂ, ಈಗೇನು ಅಷ್ಟು ಮಾತ್ರ ತಿಳಿಯಲ್ಲ ಯಾರ ಮನೆಗೆ ಹೋಗ್ಬೇಕು, ಯಾರ ಮನೆಗೆ ಹೋಗ್ಬೋದು ಅಂತ? ಒಟ್ಟಿಗೆ ಅಂತಿದ್ಯಾ? ಹಾಂ, ಒಟ್ಟಿಗೆ ಅಂತಿದ್ಯಾ ಹೇಳು. ನಡಿ ಇಲ್ಲಿಂದ ಆಚೆ ನಡಿಯೇ.
ಲೇ ಅಂಬುಜಿ, ಅಂಬುಜಿ.
ಲಪ್ಪ, ಲಪ್ಪ, ನೋರ ಲಪ್ಪ, ನನ್ನನ್ನು ಯಾರ ನೀನು ಓಯ ಓಯ ಬಡಾಡ ನಮ್ಮನೆ ತಕ್ಕ ಅಂತ ಎದ್ದಾಳೆ ಲಮ್ಮನ.
ಏನಮ್ಮ ಸರಸ್ವತಮ್ಮ?
ಲಪ್ಪ, ನಾಳೆ ಹಬ್ಬ ಅಲ್ಲ, ಅದಕ್ಕೆ ನೀನು ಅಂದಿಗೆ ನಾನು ತಗೊಂಬರ್ತೀಯ ಏನು ಅಂತ ಹೇಳ್ಬಿಟ್ಟು ಕೇಳಕ ಬಂದಿನಲ್ಲಪ್ಪ. ನಗು ಇತ್ತಿರ್ಕ ಬನ್ನ.
ತಕೊಂಬರ್ತೀನಿ ಹೇಳಮ್ಮ, ಎಲ್ಲ ಒಂದು 5-5 ಕೆಜಿ, 5-5 ಕೆಜಿ ತಕೊಂಬರ್ತೀನಿ. ಮೂರು ಮನೆಗೂ ಆತವೆ. ರಘು ಇನ್ನು ಸಾಯಂಕಾಲ ಬರೋದು, ಇನ್ನೇನು ಹೋಗೋದು. ಹೂವು ಎಲ್ಲ ಇಲ್ಲೇ ಹೇಳಿದ್ದೀನಿ ಯಾರಿಗೂ, ಶಾಮಂತಿಗೆ ಹೂವನು ರೋಜಾ ಹೂವು ಅವೇ ಆತವ ಬಿಡು. ನೀವೇನು ತಕೊಂಬರಕ್ಕೆ ಹೋಗ್ಬೇಡ್ರಿ.
ಇದೇನು ಹಿಂಗೆ ಮಾತಾಡ್ತಾಳೆ? ಹಾಂ, ಏ ಏ, ಇದು ನೋಡ, ಇದು ನೋಡೆ.
ಅಯ್ಯೋ, ನಮ್ಮ ಲಮ್ಮಂದೊಂದು ತಲೆನೋವು ಬಿರಲ್ಲಪ್ಪ. ಲಪ್ಪ, ತೀಡೆ.
ಸೀರೆ ಒಂದು ಮೂರು ಹೇಳಿದ್ದೀನಮ್ಮ, ಮೂರು ಸೀರೆ ಹೇಳಿದ್ದೀನಿ. ಅವನು 12-12 ಸಾವಿರ ಅನ್ನೋ ಇರಲಿ, ನಾವು ಯಾವಾಗಲೂ ಬರೋರಯ್ಯ, 10,000 ಮಾಡ್ಕೋ ಅಂತ ಹೇಳಿದ್ದೀನಿ. ಮೂರು ಸೀರೆ ಎತ್ಕೊಂಬರ್ತೀನಿ.
ಹ್ಞೂ ತಡಿಲಪ್ಪ, ಚೆನ್ನಾಗಿರುತ್ತೆ ತತಂಬಲ್ಲಪ್ಪ.
ಹ್ಞೂ ಸರಿ.
ಅದೇ ಬ್ಯಾಂಕ್ ಬಿಟ್ಟು ತೊತ್ತೀನಿ ಹೊರವಾಗ್ಲೆಲ್ಲ ಹಂಗೆ ಎತ್ತಂಬರಲ್ಲಪ್ಪ ಬ್ಯಾಂತದ. ಈ ನಗು ತಗೊಂಡೋಗಿ ಬ್ಯಾಂತದ ಇಟ್ಟು ಬಿಟ್ಟವನೆ. ಇವಾಗ ದೇವ್ರ ತಾತ ಹೊರೆಯಲ್ಲಿಲ್ಲ.
ಅಯ್ಯೋ, ಮನೆಗೆ ಅವೇ ಅವೇ ಕೊಡ್ತೀನಿ, ಹಾಕೋಗಮ್ಮ. ಇನ್ಯಾರು ಬ್ಯಾಂಕ್ ಹತ್ರಕ್ಕೆಲ್ಲ ಹೋಗೋರು?
ಏ ಬೇರೆಲ್ಲಪ್ಪ, ನೀನು ಎಕ್ಕ ಮರಲ್ಲಪ್ಪ. ನೀವು ಹೋಗ ಮನೆ ಹತ್ರ ಬನ್ನು, ಗಾಳಿ ಕುಯ್ ಕುಯ್ ಅನ್ನು ತಾತು. ನಾನು ಬನ್ನಿ, ಬ್ಯಾಂಕ್ ಬಿಟ್ಟು ತೊತ್ತೀನಿ.
ಹ್ಞೂ ಸರಮ್ಮ, ಆಯ್ತು. ಲೇ ಲೇ ಅಂಬುಜೆ, ಲೇ, ಅಲ್ಲಿ 1 ಲಕ್ಷ ರೂಪಾಯಿ ಕಾಸು ಇಟ್ಬಿಟ್ಟು ಒಳಕ್ಕೆ ಹೋಗೋ ಪಟ್ಟಿಗೆ ಕಾಸು ಬರ್ತಾ ಇಲ್ಲಲ್ಲಮ್ಮ. ಏನಮ್ಮ ಮಾಡೋದು ಇವಳನ್ನ? ಇವಳಿಗೆ ಮರುಕಾಯಿಲೆ ಬೇರೆ ಬಂದ್ಬಿಟ್ಟು ನನ್ನ ಪ್ರಾಣ ತಿಂತಾವಳೆ. ನಾಳೆ ಹಬ್ಬ ಅಲ್ಲ, ಏನು ಬೇಕೋ ಅದೆಲ್ಲ ತಕೊಂಬರೋಣ ಅನ್ಬಿಟ್ಟು ಹೋಗಿ ನಾನು ಬೀಗ ಹಾಕಿದ್ರೆ ಬಂದಿದ್ನೆ. ಆ ದೇವ್ರ ಗುಡಿ ಸ್ಟ್ಯಾಂಡಾಗ ಇಕ್ಬಿಟ್ಟು ಒಳಕ್ಕೆ ಹೋಗಿ ಈಚೆಗೆ ಬರೋ ಪಟ್ಟಿಗೆ ಕಾಸಿಲ್ಲಲ್ಲಮ್ಮ. ಏನು ಮಾಡಿದ್ಲಮ್ಮ ಇವಳ್ದೊಂದು ತಲೆನೋವು ನಂಕ.
ಲೇ ಲಮ್ಮ, ಲಪ್ಪನ್ ತಾತಕ್ಕಿನ್ನಂತೆ ಎಲ್ಲಿಟ್ಟಿದ್ಯಾ ನೀನು? ಎಲ್ಲ ತಾತು?
ಏ ಯಾವಳು, ಮಾನವಾಗಿ ಇಲ್ಲಿಂದ ಹೋಗು. ಮಾನವಾಗಿ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಕೋಲ್ ಎತ್ಕೊಂಡು ನಿಂತು ಬಿಡ್ತೀನಿ.
ಕೊತ್ತಿನ ಅಂತ ಇವಾಗ ಬಾಯ್ ಮುತ್ತಂದೇಳ. ಕಾಟಿಕ್ಕಿನಂತೆ ಲಪ್ಪನ್ ಎಲ್ಲಿಕ್ಕಿದೆ ನೀನು?
ಯಾಯಪ್ಪನ ಕಾಸು ಸಿಕ್ಕಿರೋದ? ನಾನು ಯಾವ ಕಾಸು ನೋಡಿಲ್ಲ.
ನಾನು ಕೇಳ್ತೀನಿ ಬಮ್ಮ, ನೀನಿತ್ತ ಬಾ. ಏಯ್, ಆ ದೇವ್ರ ಗುಡಾಗ 1 ಲಕ್ಷ ರೂಪಾಯಿ ಕಾಸು ಸಿಕ್ಕಿದ್ನಲ್ಲ ನಾನು, ಬೀರುವ ಬೀಗ ಹಾಕೋದು ಮರ್ತೋಗ್ಬಿಟ್ಟು ಅಲ್ಲಿ ಇಕ್ಬಿಟ್ಟು ಒಳಕ್ಕೋಗಿ ಈಚೆಗೆ ಬರೋ ಪಟ್ಟಿಗೆ ದುಡ್ಡಿಲ್ಲ. ಎಲ್ಲ ದುಡ್ಡು ಎಲ್ಲಿಕ್ಕಿದೆ? ಜ್ಞಾಪಕ ಮಾಡ್ಕೊಳ್ಳೆ. ಯಾಕೆ ಈ ಸಾವು ಸಾಯ್ತಾ ಇದೆಯಾ? ಥೂ.
ಯಾವ ದುಡ್ಡು? ಯಾವ ದುಡ್ಡು ಹೇಳು. ನಾನು ಯಾವ ದುಡ್ಡು ನೋಡಿಲ್ಲ. ಹ್ಞೂ, ನನ್ನೇನು ಮಾತಾಡ್ಸ್ಬೇಡ ನೀನು. ನಂಗೆ ಗಂಡು ಇಲ್ಲ, ಎಂಡ್ರು ಇಲ್ಲ, ಮಕ್ಕಳು ಇಲ್ಲ.
ಏನ?
ಅಯ್ಯೋ, ನಮ್ಮ ಲಮ್ಮಂದು ಒಂದು ತಲೆ ನೋವು. ಮೊನ್ನೆ ಹೇಳು ನಂಗೆ ನಗು ಚೆನ್ನಾಗಿ ನೋಕ, ಗನ್ನೋರ್ಕ ಎನ್ನೋರು, ಎನ್ನೋರ್ಕ ಗನ್ನೋರು ಅಂತ. ಇವಾಗ ನೋಡಿದ್ರೆ ಗನ್ನೋರು ಇಲ್ಲ ಎನ್ನೋರು ಇಲ್ಲ ಅಂತ ಹೇಳ್ತಾವಳೆ. ಏನಪ್ಪ ಈ ಅಮ್ಮನ ಹತ್ರ ಬೋಕೋನದ್ ಬಡೋದ್ ನಂಕ ಬದವಂತ ತಡಿಕೆ.
ಲೇ ಕಾಸೆ.
ಏಯ್ ಯಾವನವನು? ಯಾಕೋ ಯಾಕೆ ಹಿಂಗೆ ಬಡ್ಕಂತ ಇದೆಯಾ? ಯಾಕೆ ಹಿಂಗೆ ಬಡ್ಕಂತ ಇದೆಯಾ ಬ್ಯಾಕ್ ಕಿತ್ತೋಗಂಗೆ?
ನಮ್ಮ ಲಪ್ಪನ್ನೇ ಬತ್ತೀಯ ನೀನು? ನಮ್ಮ ಲಪ್ಪನ್ನೇ ಬತ್ತೀಯಾ?
ನನ್ನನ್ಯಾಕೆ ಹೊಡಿತಾ ಇರೋದು? ನನ್ನನ್ನು ಯಾಕೆ ಹೊಡಿತಾ ಇರೋದು? ಯಾರೇ ನೀನು? ಯಾವಳು ನೀನು? ಎತ್ನೋಳ್ ನೀನು? ನನ್ನ ಹೊಡಿತೆ, ನನ್ನನ್ನೇ ನನ್ನನ್ನೇ ಹೊಡ್ತೀನಿ, ನನ್ನನ್ನೇ ಹೊಡ್ತೀನಿ.
ಸಸ್ಪತಮ್ಮ, ಬಿಟ್ಬಿಡಮ್ಮ ಅತ್ತ, ಬಿಟ್ಬಿಡ.
ನೋಡಲ್ಲಪ್ಪ ಹೆಂಗೆಲ್ಲ ಮಾತಾಡ್ತಾಳೆ.
ಏನೋ ತಲೆ ಸರಿಯಿಲ್ಲ, ಬಿಟ್ಬಿಡಮ್ಮ.
ಅಲ್ಲ, ಯಾವಳ ಯಾವಳ ನಮ್ಮ ಮನೆಗೆ ಬಂದು ನನ್ನನ್ನು ಒಯ್ತಾ ಇದ್ರೆ ನೀನು ಹಂಗೆ ಇದೆಯಲ್ಲ, ಏನ್ ನಿಂದು? ಏನ್ ನಿನ್ ಕತೆ ಹೇಳ.
ಯಾರು ನಾನು? ನಾನು ಯಾರೇ?
ಯಾವಳ ಕೇಳೋದು ಕಿತ್ತೋದನು ಯಾರು ಅಂತ.
ಅದೇನಲ್ಲಪ್ಪ ಹೆಂಗೆಲ್ಲ ಮಾತಾಡ್ತಾಳೆ, ನಂಗೆ ಕೋಪ ಬಂದಿಡ ಬಾತ ಬಿದ್ದೀನಿ ನೋಕ. ಹ್ಮ್ ಲಪ್ಪ ಚೈತನ್ಯ ನಾನು ಆಮೇಲೆ ತಾಡುನೆ ಬಡಲೇನಲ್ಲಪ್ಪ.
ಅದೇನೋ ಟೆಸ್ಟ್ಗಳಂತಮ್ಮ, ಬರಲ್ಲಂತೆ. ಫೋನ್ ಮಾಡಿದ್ನಿ ಇಬ್ರಿಗೂ, ಇಲ್ಲ ತಾತ ಬರಲ್ಲ, ಟೆಸ್ಟ್ಗಳು ನಡೀತಾವೆ ಅಂತ ಹೇಳಿದ್ರು. ಇನ್ನೊಂದು ದಿವಸ ಯಾವಾಗನ ರಜೆ ಇದ್ದಾಗ ಬರ್ತೀನಿ ಅಂತ ಹೇಳಿದ್ರು.
ಹಾ ನಗು ಬೆಳಗ್ಗೆ ಫೋನ್ ಮಾಡಿ ಮಾತಾಡ್ತಾ ಇದ್ನು. ಅದೇನು ಹೇಳೋಣ ಏನೋ ಮಾತಾಡ್ಕೊಂಡು ಹಂಗೆ ಇಚ್ಚಿಡ್ಕೋತಾನು.
ಇರಮ್ಮ, ನಾನು ಕಾಸು ಸಿಕ್ಕಿದ್ನೆಲ್ಲ, ಏನಾಯ್ತು ಅಂತ ನೋಡ್ತೀನಿ ರಮ್ಮ. ಅದಕ್ಕೆ ಅದಕ್ಕೆ
ಏನಪ್ಪ?
ಅದಕ್ಕೆ ನಾನಿಲ್ಲಿ 1 ಲಕ್ಷ ರೂಪಾಯಿ ಕಾಸು ಸಿಕ್ಕಿದ್ನೆಲ್ಲ, ನೋಡ್ದೇನೆ ಅದಕ್ಕೆ.
ಎಲ್ಲಿಕ್ಕಿದ್ದಪ್ಪ?
ಅದಕ್ಕೆ ಇಲ್ಲೇ ಗಣೇಶ್ನ ಎಡ್ಕಡೆನೆ ಇಲ್ಲಿ ಇಕ್ಬಿಟ್ಟು ರೂಮ್ ಹೋಗ ಬೀರುವ ಬೀಗ ಹಾಕಿರಿಲ್ಲ. ಒಳಕ್ಕೆ ಹೋಗಿ ಈಚೆಗೆ ಬರೋ ಬಟ್ಟಿಗೆ ಕಾಸಿಲ್ಲ ಅದಕ್ಕೆ.
ಅಯ್ಯೋ, ನನ್ನ ಕೈ ಕನ ಕೊಟ್ಬಿಟ್ಟು ಹೋಗ್ಬೇಕಾಗಿತ್ತಾನೆ. ಮೊದಲೇ ಅವಳ್ಕ ಮರು ಕಾಯಿಲೆ. ಆ ಎಲ್ಲಿ ಕೂದ್ಲ ಏನು ಕತೆನೋ?
1 ಲಕ್ಷ ರೂಪಾಯಿ ಏನದಕ್ಕೆ ಮಾಡೋದು? ಹಾಂ, ಆ 1 ಲಕ್ಷ ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟ ಆಗ್ತದೆ. ಏನಾದಂಗೆ ದುಡ್ಡು? ನಾನು ಹಂಗೋಗಿ ಹಿಂಗೆ ಬರೋ ಬಟ್ಟಿಗೆ ಪತ್ತೆ ಇಲ್ಲ ಅಂತಂದರೆ ಏನದಕ್ಕೆ?
ಅವಳೇ ಎತ್ಕೊಂಡಿರ್ತಾಳೆ, ಅವಳೇ ಎತ್ಕೊಂಡಿರ್ತಾಳೆ, ಕೇಳಪ್ಪ. ಇಲ್ಲ ನಾನು ಕೇಳ್ತೀನಿ ಇರು.
ಇವಾಗ ಕೇಳಿದ್ರೆ ನೀನು ಯಾರೋ, ನೀನು ಹತ್ನವನ, ನೀನು ಅವನ ಅಂತ ಬಡ್ಕೊಂತಾಳೆ ಬಾಯಿ.
ಅವಳು ಹೊಟ್ಟೆ ಉದ್ದೋಗ ಹೇಳಪ್ಪ.
ಲೇ ಗುಂದರಮ್ಮ,
ವಾ ಸರಸ್ವತಿ,
ನಮ್ಮ ಅಮ್ಮಂದು ದೊಡ್ಡ ತಲೆ ನೋಡ್ಬಿಟ್ಟೆ ಲೇ ಗುಂದರಮ್ಮ.
ಅವಳು ಹೊಟ್ಟೆ ಉದ್ದೋಗ ಹೇಳಮ್ಮ, ಅವಳ ಹತ್ರ ಹೇಗೋದ್ ಬಂದದ್ ನಂಕ. ಲೇ ಯಾವಳ ಅವಳ? ಅಂಬುಜಿ, ಅಂಬುಜಿ ಏನ ಏನು ಹೇಳ? ಯಾವ ನಿಂದ? ಅದಕ್ಕೆ ಅಂಬುಜಿ ಅಂಬುಜಿ ಅಂತ ಹಂಗೆ ಬಡ್ಕಂತ ಇದೆಯಾ? ಇವ್ದೊಂದು ಸಾವು ನಂಕ. ಏ ಅಲ್ಲಿ ಒಳಗೆ ಕಾಸು ಸಿಕ್ಕಿತ್ತಂತೆ ನೋಡ್ದೇನೆ. ನಾನು ಯಾವ ಕಾಸು ನೋಡಿಲ್ಲ.
ಅದಕ್ಕೆ ಆ ಗೀತಮ್ಮನೇನೋ ಎತ್ಕೊಂಡವಳೇನೋ ಕೇಳಬೇಕಾಗಿತ್ತು.
ಇಲ್ಲಪ್ಪ, ಅವಳ ಅಡಿಗೆ ಮನೆಗೆ ಏನೋ ಕೆಲಸ ಮಾಡ್ತಾವಳೆ.
ಹಾಂ, ಎಂಥ ಕೆಲಸ ಆಗೋಯ್ತು ಇವಳಿಗೆ, ಯಾಕೆ ಹಿಂಗೆ ಆಗೋಯ್ತೋ ಏನು ಕತೆನೋ.
ಲಪ್ಪ ನಂಗೆ ಮನೆಗ ತೆತ್ತೈತೆ, ನೀನು ಬ್ಯಾಂಕ್ ಬುದ್ಧಿ ತೊಳಗೆ ಬರುವಾಗ ಹಂಗೆ ಎತ್ತ ಮಾಡಲ್ಲಪ್ಪ.
ಹ್ಞೂ ಸರಮ್ಮ, ಆಯ್ತು.
ಅಗೋಗ ಅಕ್ಕ ಓತಾವಳು ನೋಡು, ಓತಾವಳೆ. ಲೇ ಅವಳವಳ, ಅದೇನು ಕಳ್ತನ ಮಾಡ್ಕೊಂಡು ಹೋದ್ಲ ಏನೋ? ಲೇ ಲೇ ಅವಳವಳು, ಬರ ಇಲ್ಲಿ. ಏನಕ್ಕೆ ಬಂದಿದ್ದು ನಮ್ಮ ಮನೆಕ? ಏನಕ್ಕೆ ಬಂದಿದ್ವಾ? ಅದೇನೋ ಎತ್ಕೊಂಡು ಹೋಗ್ತಾವಳಕ್ಕೋ, ಕಳ್ತನ ಮಾಡ್ಕೊಂಡು ಹೋಗ್ತಾವಳೆ, ಅದಕ್ಕೆ ಇವಳು ಬಂದಿರೋದು.
ಥೋ, ಇವಳು ಮಾತಾ ಮುಚ್ಚೋಗ. ಓ ಏನ ಬನ್ನಿಡೋದ್ನಿಕ? ಏನ್ ಬನ್ನಿಡೋದು ಹೇಳೋದು ನೋಗ.
ಏಯ್, ನಮ್ಮನೆ ಹತ್ರಕ್ಕೆ ಬಂದು ನನಗೆ ಎದುರು ವಾದಿಸ್ತೀಯಾ?
ಏ ಒಲೆ.
ಶಿವಪ್ಪ, ಎಲ್ಲೋ ಇಕ್ಬಿಟ್ಟಿರ್ತಾಳೆ, ಮರ್ತುಬಿಟ್ಟು ಗ್ಯಾಪ್ಕ ಬಂದಾಗ ನನ್ನ ಕೈ ಕೊಡ್ತಾಳೆ, ಆವಾಗ ನಾನು ಎತ್ತಿಕ್ಕಿತ್ತೀನಿ. ಇವಾಗ ಏನೋ ಕೆಲ್ಸಕ್ಕೆ ನೀನು ಹೋಗಪ್ಪ.
ಒಳ್ಳೆ ತಲೆನೋವು ಆಯ್ತಲ್ಲ ಅದಕ್ಕೆ. 1 ಲಕ್ಷ ರೂಪಾಯಿ ಆವಾಗ ನೋಡಿದ್ದು ಇವಾಗ ಇಲ್ಲ ಅಂತಂದರೆ ಏನು ಅದಕ್ಕೆ ಅರ್ಥ? ಹಾಂ, ಯಾರು ಎತ್ಕೊಂಡಿರ್ಬೋದು? ಯಾರನ್ನ ಕೇಳೋದು ನಾನು?
ಲೇ ಕಾಸಲ್ಲೇ, ಎಲ್ಲಿ ಕಾಸ? ಅವಾಗ ಅವಳೆ ಅವಳೆ ಒಯ್ದುಬಿಟ್ಟು ಹೋದ್ಲು, ಇವಾಗ ಇವು ಅಪ್ಪನ ಒಯ್ತಾವ್ ನನ್ನನ್ನು. ಏನಪ್ಪ ಮಾಡೋದು? ಎಲ್ಲರೂ ಸೇರ್ಕೊಂಡು ನನ್ನನ್ನು ಒಯ್ದಾಕ್ತವ್ರೆ. ಯಾಕಲೇ, ಯಾಕ ಒಯ್ದಿದ್ ನನ್ನನ್ನ? ಯಾಕ ಒಯ್ದಿರೋದು?
ಏಯ್, ತೆಗೆದು ಕಪಾಳಕ್ಕೆ ಕೊಟ್ರೆ ನೋಡ್ಕ ಹೆಂಗಿರ್ಬೇಕು. ನಾನು ಯಾರೇ? ಯಾರು ನಾನು?
ಯಾವಳ ತಿಳಿದ ಯಾವನೋ ನೀನು ಅಂತ.
ಹಾಕು ನೀನು, ಹಾಕು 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 ನಾನು.
ಸ್ವಾಮಿ, ಯಾಕೆ ಸ್ವಾಮಿ ಹಿಂಗ್ ಹೋಯ್ತಾ ಇದೀಯ ನನ್ನನ್ನು? ನಾನು ಏನು ತಪ್ಪು ಮಾಡಿದ್ದೀನಿ ಸ್ವಾಮಿ? ಆಗಪ್ಪ, ಬಂತು ಬಂತು ಬಂತು. ಹ್ಞೂ ಬಂತು. ಎಲ್ಲಿ ಕೋಳೆ ಹೇಳ್ತಾಳೆ ಹೇಳಪ್ಪ. ಹ್ಞೂ ಆಗ ಬಂದ್ಲು ಬಂದ್ಲು. ಲೇ ಲಂಬುಜಿಯ, ಏನಕ್ಕ ಮಾಡ್ದನಕ್ಕ? ನಾನು ಏನು ತಪ್ಪು ಮಾಡಿದ್ನಕ್ಕ? ನಾನು ಹಿಡ್ಕೊಂಡು ಬಾರಿಸ್ತವನೆ.
ಲೈ, ನಾನು ನಾಳೆ ಹಬ್ಬ ಅಲ್ಲ, ಎಲ್ಲ ಬಟ್ಟೆ ಬರೆ, ಹಣ್ಣುಗಳು ಹೂಗಳು, ಇನ್ನು ಏನೇನು ಸಾಮಾನು ಬೇಕು ಅವೆಲ್ಲ ತಕೊಂಬರಕ್ಕೆ 1 ಲಕ್ಷ ರೂಪಾಯಿ ಆ ದೇವ್ರ ಗುಡಿ ಹತ್ರ ಇಕ್ಕಿದ್ನಲ್ಲ, ಎಲ್ಲಿಕ್ದೆ ಎಲ್ಲಿಕ್ದೆ?
ಇಲ್ಲ, ನಾನು ನೋಡಿಲ್ಲಪ್ಪ ಸ್ವಾಮಿ. ನಾನು ದೇವರನಿಗೂ ನೋಡಿಲ್ಲ 1 ಲಕ್ಷ ರೂಪಾಯಿ ಇಕ್ಕಿರೋದು ನೀನು. ನಾನು ನೋಡಿಲ್ಲ.
ಜ್ಞಾಪಕ ಮಾಡ್ಕೊ ಅಂಬುಜೆ, ಬೀಳ್ತಾವ ಏಟುಗಳು. ನಾನು ಅಲ್ಲಿ ಇಕ್ಕಿದಾಗ ಯಾರೂ ಇರಿಲ್ಲ.
ಇಲ್ಲ, ನಾನು ದೇವರನಿಗೂ ನೋಡಿಲ್ಲ. ಹ್ಞೂ, ನಂಗೆ ಅದಕ್ಕೆ ಸಂಬಂಧನೇ ಇಲ್ಲ. ಹ್ಞೂ, ಕಾಸು ಬೇಕಂತಂದ್ರೆ ನಿನ್ನ ಹತ್ರ ಜಗಳ ಮಾಡ್ಕೊಂಡು ಇಸ್ಕೊಂತೀರ ಬಿಟ್ಟರು ನಾನು ಕಳ್ತನ ಮಾಡಲ್ಲ. ಇಲ್ಲ, ನಾನು ನೋಡಿಲ್ಲ.
ಮತ್ತೆ ಏನಾಯಿತು ಕಾಸು? ಹಾಂ, ನಿಮ್ಮವರೇ ಮನೆಗಿರೋದು, ನಾನು ಯಾರನ್ನಂತ ಕೇಳೋದು? ಎಲ್ಲ ಕಾಸು?
ನಂಗೆ ತಿಳಿದು ನಾನು ದೇವ್ರ ಸತ್ಕ ನೋಡಿಲ್ಲ, ಸರಸ್ವತಿ ಸತ್ಕ ನೋಡಿಲ್ಲ.
ಏನ ನಮ್ಮ ಅಮ್ಮನ ಚಪಾತಿ ಅಂತ ಅಲ್ಲೇ? ಲೇಳಮ್ಮ.
ಬಾರೆ, ನಾಳೆ ಹಬ್ಬ ಏನೋ ಎತ್ತ ಅಂತ ವಿಚಾರಿಸ್ಕೊಂಡು ಹೋಗೋದು ಬೇಡ.
ಅಯ್ಯ, ನೀನ್ ಬಾಯ್ಕ ಮೊನ್ನಾಕ ಓ, ನೀನ್ ಎಗಡು ಬಿದ್ದೋದ. ಆವಾಗ ಬಿಡಲ್ಲ ನನ್ನನ್ನ, ಇವಾಗ ತೂತ ಇದೆಯಾ ಬಾ ಅಂತ.
ನಾನ್ಯಾಕೆ ಬೈಲಿ ನಿನ್ನ? ಲೈ, ರೋಷ ತಿರ್ರಿ ಹಂಗೆ, ರೋಷ ತಿರ್ರಿ ಹಂಗೆ.
ಯಾಕೆ ದುಂದರಮ್ಮ?
ಅಲ್ಲ, ನಿಮ್ಮ ಅಪ್ಪನು 1 ಲಕ್ಷ ರೂಪಾಯಿ ತಂದು ಅಲ್ಲಿ ಇಕ್ಕಿದ್ನಂತೆ, ದುಡ್ಡೇ ಕಾಣಿಸ್ತಾ ಇಲ್ಲ ಅಂತ ನಿಮ್ಮ ಅಪ್ಪನ ಹೇಳ್ತಾವನೆ. ನಿಮ್ಮ ಅಮ್ಮನೇ ಎತ್ಕೊಂಡವಳೆ ಅಂತ ಕೇಳಿದ್ರೆ ನಾನು ಎತ್ಕೊಂಡಿಲ್ಲ ಅಂತ ಹೇಳ್ತಾವಳೆ. ಎಲ್ಲೋದಂಗೆ ಈ ದುಡ್ಡು? ಅಕ್ಕೋ, ನನ್ನ ಮಗಳ ಮೇಲೆ ಆಣೆ ಇಕ್ತೀನಕ್ಕೋ, ಇರೋದು ಅವಳೊಬ್ಳೆ, ಅವಳ ಮೇಲೆ ಆಣೆ. ನನಗೂ ದುಡ್ಡೇ ನೋಡಿಲ್ಲಕ್ಕೋ, ದೇವ್ರ ಸತ್ಕ ಇಲ್ಲಕ್ಕ, ನಾನು ನೋಡಿಲ್ಲಕ್ಕ, ನನ್ನ ಮಗಳ ಮೇಲೆ ಆಣೆ. ಅಯ್ಯೋ ಭಗವಂತ, ಅಲ್ಲ, ಇರೋರು ಮೂವರು, ಕದ್ದೋರು ಯಾರು ಅಂದಂಗಾಯ್ತಲ್ಲ ಕತೆ. ಹಾಂ, ನಾನು, ನೀನು, ಗೀತಾ ಮೂವರೇ ಇರೋದು.
ಹೌದೇನ ಗುಂದರಮ್ಮ? ಎತ್ತ ತಾತ?
ಅದೇನಾಯ್ತು ಅಮ್ಮ, ನಿಮ್ಮ ಅಪ್ಪನ ಬೇಜಾರು ಮಾಡ್ಕೊಂಬಿಟ್ಟವನೆ? ಹಾಂ, ಲೇ ಅಂಬುಜಿ, ಏನೇನು ಎತ್ಕೊಂಡಿದ್ರೆ ಹೇಳು. ಇಲ್ಲ, ನಾನು ಎತ್ಕೊಂಡಿದ್ದೀನಿ, ನಂಗೆ ಬೇಕು ಅಂತ ಗಲಾಟೆ ಮಾಡು. ಆದರೆ ಕಳ್ತನ ಮಾಡ್ಬಿಟ್ಟು ನೀನು ಇಲ್ಲ ಅಂದಿದ್ದೆ ನಂಗೆ ಕೋಪ ಬರ್ತದೆ ನೋಡ್ಕ. ಅಕ್ಕ, ಸರಸ್ವತಿ ಮೇಲೆ ಆಣೆ ಇಕ್ತಾ ಇದ್ದೀನಕ್ಕ. ಇರೋದೊಂದು ಮಗು, ಅದ್ರ ಮೇಲೆ ಆಣೆ ಇಕ್ತಾ ಇದ್ದೀನಿ, ನಾನು ಎತ್ಕೊಂಡಿಲ್ಲಕ್ಕ. ನಾನೇನಕ್ಕಕ್ಕ ಎತ್ಕೊಂಡ್ಲೆ?
ಸೊ ಸರಿಗೆ ಏನಾಯಿತು 1 ಲಕ್ಷ ರೂಪಾಯಿ ಕಾಸು? ಹಾಂ, ಇವಾಗಿನ ಕಾಲದಾಗ ಅದು ಯಾರು ನಂಬಬೇಕು, ಅದು ಯಾರನ್ನ ಬಿಡಬೇಕು, ನಂಗಂತೂ ತಿಳಿತಾ ಇಲ್ಲ. ಹಾಂ, ಯಾವಾಗಲೂ ನಮ್ಮ ಮನೆಗೆ ದುಡ್ಡು ಎತ್ಕೊಂತ ಇದ್ದಿದ್ದು ಸರೋಜಮ್ಮನು. ಸರೋಜಮ್ಮನ ಇವಾಗ ಮನೆಗಿಲ್ಲ. ದುಡ್ಡು ಎತ್ಕೊಂಡಿರೋದು ಇನ್ಯಾರೋ?
ಅಕ್ಕೋ, ಸರೋಜಿ ಏನೋ ಬಂದು ಎತ್ಕೊಂಡು ಹೋಗ್ಬಿಟ್ಲೇನೋ ನೋಡಕ್ಕೋ. ಯಾವಾಗಲೂ ಅವಳೇ ತಾನೇ ನಮ್ಮ ಮನೆಗೆ ದುಡ್ಡು ಕಳ್ತನ ಮಾಡ್ತಾ ಇದ್ದಿದ್ವಾ? ಹ್ಞೂ, ಸರೋಜಿ ಬರ್ತಾಳೆ ಸರೋಜಿ. ಅಯ್ಯ, ನಿನ್ನ ಮಕ್ಕಷ್ಟು ಬೆಂಕಿಡ್ತ. ನೀವು ಏನಮ್ಮ ಇದು? ಅಯ್ಯಪ್ಪ ನಿನ್ನ ಬೇಜಾರು ಮಾಡ್ಕೊಂತಾನೆ.
ಅದಕ್ಕೆ ಸರಿ, ನಾನು ಓದ್ತೀನಿ. ಇನ್ನೇನು ಮಾಡೋದು? ಬೇರೆ ಕಾಸು ಎತ್ಕೊಂಡಿದ್ದೀನಿ, ಹೋಗಿ ತಗೊಂಬರ್ತೀನಿ. ಅವಳಿಗೆ ನಾ ಗ್ಯಾಪ್ಕ ಬಂದರೆ ಎಲ್ಲಿಕ್ಕೊಳ್ಳಂತ ಕೇಳೋದಕ್ಕೆ.
ಹೋಗಿ ಕೇಳ್ತೀನಿ ಹೋಗಪ್ಪ. ಸಮಯ ದೇವ್ರ ಜೊತೆಗೆ ಇಲ್ಲ, ಸರಸ್ವತಿ ಮೇಲೆ ಆಣೆ. ನಾನು ಮಾತ್ರ ದುಡ್ಡು ಎತ್ಕೊಂಡಿಲ್ಲಪ್ಪ. ಯಾವ ದೇವ್ರ ಮೇಲೆ ಬೇಕಾದ್ರೂ ಆಣೆ ಮಾಡ್ತೀನಿ. ಕೈಯಾಗ ಕರ್ಪೂರ ಅಂಟಿಸಿದ್ರು ಅಂಟಿಸ್ಕೊಂತೀನಿ. ನಾನು ಎತ್ಕೊಂಡಿಲ್ಲ, ನನ್ನ ಮೇಲೆ ಇಲ್ದಿದ್ದಪ್ಪ ಅದು ಹಾಕ್ಬೇಡ ನೀನು.
ಮತ್ತೆ ಇನ್ಯಾರು ಎತ್ಕೊಂಡ್ರು ಅಂಬುಜಿ?
ಯಾರು ಎತ್ಕೊಂಡ್ರು ಯಾರು ಕೇಳೋದು? ಆ ವರಮಹಾಲಕ್ಷ್ಮಿ ಅಮ್ಮನ್ಕೆ ತಿಳಿಬೇಕು ಯಾರು ಎತ್ಕೊಂಡವ್ರು. ನಾನು ಮಾಡ್ತೀನಿ ಹೋಗ. ಆ ದುಡ್ಡು ಹೆಂಗೆ ಈಚೆಗೆ ತರಿಸ್ಬೇಕು ಅಂತ ನಂಗೆ ತಿಳಿದು ಹೋಗ್ ನೀನು. ಅಕ್ಕ, ಹೆಂಗಕ್ಕ? ಅದೆಲ್ಲ ನಿನ್ನ ಕತೆ ಬೇಕಾಗಿಲ್ಲ, ನೀನು ಬಾಯಿ ಮುಚ್ಕೊಂಡಿರು.
ಮುಂದುವರಿಯುವುದು.